ಸಮಾಜ ಸೇವಕ ಹಾಗೂ ರಾಜಕೀಯ ನಾಯಕ.
ನಮಸ್ಕಾರ, ಜಿ ಅಚೀವರ್ಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಇವತ್ತು ನಾವು ನಿಮಗೆ ಜಿ ಅಚೀವರ್ಸ್ ಕಾರ್ಯಕ್ರಮದಲ್ಲಿ ಪರಿಚಯ ಮಾಡಿಕೊಡ್ತಿರುವಂತಹ ಈ ವ್ಯಕ್ತಿ ಅನಾರೋಗ್ಯ ಪೀಡಿತರಿಗೆ ಆಸರೆಯಾಗಿ, ಕಡು ಕಷ್ಟ ಅನ್ನೋರಿಗೆ ಆಪದ್ ಬಾಂಧವರಾಗಿ, ಇನ್ನು ಶಿಕ್ಷಣ ಅಂದ ಸಂದರ್ಭದಲ್ಲಿ ಅವರ ಬದುಕಿಗೆ ಬೆಳಕಾಗಿ ನಿರಂತರವಾಗಿ ಕಳೆದ 14 ವರ್ಷದಿಂದ ಸಮಾಜ ಸೇವೆಯನ್ನ ಮಾಡಿಕೊಂಡು ಬರ್ತಾನೆ ಇದ್ದಾರೆ. ಎಸ್, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ಗೋಪಿಕೃಷ್ಣ ಅವರು. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇವತ್ತು ಕಳೆದ 14 ವರ್ಷಗಳಿಂದ ನಿರಂತರವಾಗಿ ಸಮಾಜ ಸೇವೆಯನ್ನ ಮಾಡಿಕೊಂಡು ಬಂದು ಈ ಸ್ಥಾನದಲ್ಲಿ ಕೂತ್ಕೊಂಡಿದ್ದೀರಿ. ನಿಮಗೊಂದು ಪ್ರೇರಣೆ ಅಂತ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಏನು ಪ್ರೇರಣೆ ಆಯಿತು ಸಮಾಜ ಸೇವೆಗೆ ಅಂತ?
ಮೊಟ್ಟ ಮೊದಲನೇದಾಗಿ Zee Kannada News ಅವರಿಗೆ ಅಭಿನಂದನೆಗಳು. ಯಾಕೆಂತಂದರೆ ನಾನೇನಂತ ಸಾಧನೆ ಮಾಡಿ ನೀವು ಕರೆಸಿದ್ದೀರೋ ನನಗೆ ಗೊತ್ತಿಲ್ಲ. ಯಾಕೆಂತಂದರೆ ಎರಡು ಸಲ ಕರೆದ್ರೂ ಸಮೇತ ನಾನು ಬರೋಕ್ಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡಿದೆ. ಯಾಕೆಂದರೆ ನಾನು ಅಂಥ ಸಾಧನೆ ಏನು ಮಾಡಿರಲಿಲ್ಲ. ಆದರೆ ಸಮಾಜದಲ್ಲಿ ಭಾಳಷ್ಟು ಜನ ನೊಂದಿದ್ದಾರೆ. ಯಾಕೆಂದರೆ ಅದು ನಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇದ್ದಾವೆ. ಆ ಕಾರಣಕ್ಕೆ ಸ್ವಲ್ಪ ನನ್ನ ಕೈಲಾದಷ್ಟು ಜನಕ್ಕೆ ಸಹಾಯ ಮಾಡಬೇಕು ಅಂತ ಹೇಳಿ ನಾನು ಸ್ವಲ್ಪ ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ನಿಭಾಯಿಸ್ಕೊಂಡು 14 ವರ್ಷದಿಂದ, ಕಳೆದ 14 ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀನಿ. ಅದು ತಮಗೆಲ್ಲ ಗೊತ್ತಿದೆ. ಆ ಕಾರಣಕ್ಕೆ ನನಗೆ ಕರೆದಿರಾ ಅಂತ ನಾನಾದರೂ ಭಾವಿಸಿದ್ದೀನಿ. ಸೊ ಈ ಸಮಾಜ ಸೇವೆ ಇನ್ಸ್ಪಿರೇಷನ್ ಏನು ಅಂತಂದರೆ ನನ್ನವೆಲ್ಲ ಪ್ರಾಕ್ಟಿಕಲ್ ಪ್ರಾಬ್ಲಮ್ಗಳು ಅಷ್ಟೇ.
ಅಂದ್ರೆ ನಿಮ್ಮದೇ ಸಮಸ್ಯೆಗಳು,
ನನ್ನ ಸಮಸ್ಯೆಗಳೇ, ಬೇರೆ ನಾನೇನು ಕೇಳಿಲ್ಲ ಅಥವಾ ನಾನು ನೋಡಿ ಕಲ್ತ್ಕೊಂಡಿರೋದಲ್ಲ. ನನ್ನ ಸಮಸ್ಯೆಗಳು ನನ್ನವೇ. ಫಾರ್ ಎಕ್ಸಾಂಪಲ್ ಹೆಂಗೆ ಅಂತಂದರೆ, ನಾನು ಎಜುಕೇಷನ್ ಇಲ್ದಲೇ ಬೆಳೆದೆ. ಸೊ ಆ ಕಾರಣಕ್ಕೆ ಯಾರು ಎಜುಕೇಷನಿಂದ ನೊಂದಿರ್ತಾರೋ ಅವರಿಗೆ ಸಹಾಯ ಮಾಡೋಂಥ ಕೆಲಸಗಳನ್ನ ಇಡೀ ತಾಲೂಕಿನಾಗ 14 ವರ್ಷ ಸಾವಿರಾರು ಮಕ್ಕಳಿಗೆ ಫೀಸ್ ಕಟ್ಟಂಥ ಕೆಲಸ ಮಾಡ್ಕೊಂಡು ಬಂದೀನಿ. ಎರಡನೇದು, ಈ ಶವ ಸಂಸ್ಕಾರಕ್ಕೆ 5,000 ಸಹಾಯಧನ ಮಾಡೋ ಅಂಥ ಕೆಲಸ ನಾನು ಮಾಡ್ಕೊಂಡು ಬಂದೀನಿ ಕಳೆದ 14 ವರ್ಷದಿಂದ. ಅದಕ್ಕೋಸ್ಕರನೇ ವೆಹಿಕಲ್ಲು ಬಿಟ್ಬಿಟ್ಟಿದ್ದೀನಿ. ಎಲ್ಲ ಹೋಬ್ಳಿಗೂ ಒಂದೊಂದು ವೆಹಿಕಲ್ ಬಿಟ್ಬಿಟ್ಟಿದ್ದೀನಿ. ಆ ನಮ್ಮ ತಂದೆ ತಾಯಿ ತೀರೋರ್ದಾಗ ನನಗೆ ಕೇವಲ ಒಂದು 500 ರೂಪಾಯಿ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ನಮ್ಮೂರಿಂದ ಒಂದು 3 ಕಿಲೋಮೀಟರ್ ಮಾಕನಹಳ್ಳಿ ಗೌಡ್ರ ಮನೆ ಅಂತ ಹೋಗಿ 500 ರೂಪಾಯಿ ಇಸ್ಕೊಂಬಂದು ಅವ್ರ ಮನೆಗೆ ಕೆಲಸ ಮಾಡ್ತೀನಿ ಅಂತ ಇಸ್ಕೊಂಬಂದು ಅವತ್ತು ಶವ ಸಂಸ್ಕಾರ ಮಾಡಿರೋ ಉದಾಹರಣೆ ಇದೆ.
ಅಂದ್ರೆ ನೀವೇ ಸ್ವತಃ?
ನನಗೆ ಸ್ವಂತಕ್ಕೆ.
ಓಕೆ ಓಕೆ
ಆ ಕಾರಣಕ್ಕೆ ನಾನೇನ್ ಮಾಡಿದ್ದೀನಿ, ಇಡೀ ತಾಲೂಕಿನಲ್ಲಿ ಯಾರು ಶವ ಸಂಸ್ಕಾರ ಅಂತ ಅಂದ್ರೆ ಪಾಪ ಅವರೇನು ನಾನು ಮಾಡಕ್ಕೆ ಕೈಯಿಲ್ಲ ಅಂತಲ್ಲ, ಕೈಲ ಆಗಲ್ಲ ಅಂತಲ್ಲ, ಆದ್ರೆ ಅವತ್ತಿನ ಸಮಸ್ಯೆಗೆ ನಾನು ಸ್ಪಂದಿಸೋಣ, ಇಲ್ಲ ಅಂದ್ರೆ ಯಾರೋ ಮನೆ ಕೆಲಸ ಮಾಡ್ತೀನಿ ಅಂತಾಗ್ಲಿ ಅಥವಾ ಯಾರೋ ಮನೆಗೆ ನಾನು ಏನೋ ಬದುಕು ಮಾಡ್ತೀನಿ ಅಂತ ಹೋಗಿ ದುಡ್ಡು ಇಸ್ಕೊಂಬಂದು ತೀರ್ಸ ತಿಂಗಳಗಟ್ಟಲೆ ಹೋಗ್ಬಿಡ್ತಾರೆ. ಯಾಕೆಂದ್ರೆ ನಾನು ಪ್ರಾಕ್ಟಿಕಲ್ ಅನುಭವಿಸಿದ್ದೆ. ಆ ಕಾರಣಕ್ಕೆ ಯಾರು ನನಗೆ ಫೋನ್ ಮಾಡಿ ಇಂಥ ನಮ್ಮೂರಾಗ ಒಂದು ಸಾವಾಯ್ತು ಅಂತ ಕರೀತಾರೋ ಅವ್ರ ಮನೆಗೆ ಹೋಗಿ ನಾನು ಅದನ್ನ ಕೊಟ್ಟು ತಲುಪಿಸ್ಬರ ಅಂತ ಕೆಲಸ ನಾನು ಈ ಕಡೆ ನಿರಂತರವಾಗಿ 15 ವರ್ಷದಿಂದ ಮಾಡ್ಕೊಂಡ್ಬಂದಿದ್ದೀನಿ. ಸೊ ಟೋಟಲ್ ನನ್ನ ಅಂಕಿಅಂಶದ ಪ್ರಕಾರ 14,000 ಶವ ಸಂಸ್ಕಾರಕ್ಕೆ ನಾನು ಸಹಾಯ ಮಾಡಿರೋ ಉದಾಹರಣೆ ನನ್ನ ಡಾಟಾ ಐತಿ.
ಸೂಪರ್.
ಸೊ ಇದು ಆಮೇಲೆ ನಮ್ಮ ಮನೆ ಸೋಗೆ ಗುಡಿಸ್ಲಿತ್ತು, ಅಂದ್ರೆ ಗರಿ ಹಾಕಿರೋ ಅಂತ ಸೋಗೆ ಗುಡಿಸ್ಲು. ಮಳೆ ಬಂದ ತಕ್ಷಣ ನಾನು ನಮ್ಮ ತಾಯಿಗಳು ಎಲ್ಲೆಲ್ಲಿ ಸೋರ್ತಾವೋ ಅಲ್ಲಲ್ಲಿ ಪಾತ್ರೆ ಇಡ ಅಂತ ಕೆಲಸ ಮಾಡ್ತಿದ್ದೆ. ಆ ಕಾರಣಕ್ಕೆ ಯಾರು ಮನೆ ಕಟ್ತಾರೆ ಅವ್ರಿಗೆ ಸಹಾಯ ಬೇಕು ಅನ್ನೋದಕ್ಕೆ ಗೋಡೆ ಬಿದ್ದರಿಗೆ ಆಗಿರ್ಬೋದು ಅಥವಾ ಶೀಟ್ ಹಾಕೋ ಕೆಲಸಗಳಾಗಿರ್ಬೋದು, ಅದ್ರ ನೀವು ವಿಡಿಯೋ ಕ್ಲಿಪ್ಪಿಂಗ್ ಇರಬೇಕು. ಎಷ್ಟೋ ಜನಕ್ಕೆ ಶೀಟ್ ಕೊಡ್ಸಿದೀನಿ, ಗೋಡೆ ಬಿದ್ದರಿಗೆ ಕೊಡಿಸ್ತೀನಿ. ಸೊ ಈ ತರ ಆ ಮನೆಗಳು ಕಟ್ಟರಿಗೆ ಸಹಾಯಧನ ಮಾಡೋ ಕೆಲಸಗಳು. ಸೊ ಹೀಗೆ ಎಲ್ಲವೂ ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ಬಂದು ನಾನು ಕಷ್ಟಪಟ್ಟರೆ ಇಡೀ ತಾಲೂಕಿನಲ್ಲಿ ಯಾರು ಎಷ್ಟೋ ಸ್ವಲ್ಪ ಇದಾಗಬಾರ್ದು ಅನ್ನೋ ಕಾರಣಕ್ಕೆ ಈ 14 ವರ್ಷದ ನಿರಂತರವಾಗಿ ಸಮಾಜ ಸೇವೆ ಮಾಡಿಸ್ಕೊಂಡ್ಬಂದಿರಿ. ಅದರಲ್ಲೂ ನೀವು ನನ್ನ ಅಲ್ಲಿ ಕಂಡಿಡಿದಿರ, ಅದಕ್ಕೆ ನನಗೆ ಕೃತಜ್ಞತೆ.
<laughs> ಖಂಡಿತ ಸರ್. ಈಗ ನೋಡಿ, ಗ್ರಾಮೀಣ ಭಾಗ ಅಂದಾಗ ಈಗೇನೋ ಒಂದು ಅನಾರೋಗ್ಯ ಸಮಸ್ಯೆ ಅಂತ ಹೇಳಿದ್ರೆ ಸರ್ಕಾರಿ ಆಸ್ಪತ್ರೆಗಳನ್ನು ಅಥವಾ ಆಸ್ಪತ್ರೆ ತಲುಪೋದು ಬಹಳ ಕಷ್ಟ ಆಗುತ್ತೆ. ಆ್ಯಂಬುಲೆನ್ಸನ್ನು ಕೊಡಬೇಕು, ಇಮಿಡಿಯೇಟಾಗಿ ಅವರ ಆರೋಗ್ಯವನ್ನು ಕಾಪಾಡಬೇಕು, ಜೀವ ಉಳಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ್ಯಂಬುಲೆನ್ಸನ್ನು ಒದಗಿಸ್ತೀರಿ. ತಿಂಗಳಿಗೆ ನನ್ನ ಪ್ರಕಾರ 5 ಲಕ್ಷ ಪೆಟ್ರೋಲ್ ಡೀಸೆಲ್ ಹಾಕಿಸುವಂಥ ಪ್ರಕ್ರಿಯೆ, ಈ ಯೋಚನೆ ಯಾಕೆ ಬಂತು ಅಂತ?
ಈ ಏನಾಗಿತ್ತು ಅಂತಂದ್ರೆ ಗ್ರಾಮೀಣ ಭಾಗಗಳು ಆಂಬುಲೆನ್ಸ್ಗಳು ಸಿಗಲ್ಲ. ಆ ಕಾರಣಕ್ಕೆ ನಾನು 3 ಆಂಬುಲೆನ್ಸ್ನ ನಿರಂತರವಾಗಿ 3 ಆಂಬುಲೆನ್ಸ್ ಬಿಟ್ಬಿಟ್ಟಿದ್ದೆ. ಬಿಟ್ಟು 1800 ಜನ ಪೇಷಂಟ್ಗಳನ್ನ, 1814 ಜನ ಪೇಷಂಟ್ನ ನನ್ನ ಆಂಬುಲೆನ್ಸ್ಗಳು ಯೂಸ್ ಮಾಡ್ಕೊಂಡಿದ್ದಾರೆ. ಯಾವ್ಯಾವ ಕಾರಣಕ್ಕೆ, ಕೊರೋನಾದಿಂದ ಹಿಡಿದು ಎಲ್ಲ ಕಾರಣಗಳಿಗೂ ನನ್ನ ಆಂಬುಲೆನ್ಸ್ಗಳು ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಅದೊಂದು ತೃಪ್ತಿ. ಸೊ ಹಾಗಾಗಿ ಆ ಕಾರ್ಯಕ್ರಮಗಳನ್ನ ಅಲ್ಲಿ ಕೊಟ್ಕೊಂತ ಬಂದಿದ್ದೀನಿ. ಸೊ ಹಂಗಾಗಿ ನಿರಂತರವಾಗಿ ಸಮಾಜ ಸೇವೆ, ಗೋಡೆ ಬಿದ್ದಿರ್ಬೋದು, ಎಜುಕೇಶನ್ ಇರ್ಬೋದು. ಆಮೇಲೆ ನನಗೆ ಅಕ್ಕ ತಂಗಿರಿಲ್ಲ ಅನ್ನೋ ಕಾರಣಕ್ಕೆ ಯಾರು ಮದುವೆ ಅಂತ ನನ್ನ ಕರೀತಾರೋ ಅಲ್ಲಿ ಹೋಗಿ 5,000 ಕೊಟ್ಟು ಬಂದು ಸೀರೆ ಕೊಟ್ಟು ಬರೋಂಥ ಕೆಲಸ. ಸೊ ಈ ಮದುವೆಗೆ, ಎಜುಕೇಶನ್ಗೆ, ಆಮೇಲೆ ಶವ ಸಂಸ್ಕಾರಕ್ಕೆ, ಗೋಡೆ ಬಿದ್ದರಿಗೆ, ಕೈಕಾಲು ಆಪರೇಷನ್ನು, ಇಂಥವಕ್ಕೆಲ್ಲ ನಿರಂತರವಾಗಿ ನಮ್ಮ ಮೋರ್ ದೆನ್ ಇಡೀ ನನ್ನ ತರೀಕೆರೆ ತಾಲೂಕಿನಲ್ಲಿ ಒಂದು ಮನೆ, ಒಂದು ಊರಲ್ಲಿ 25 ಜನಕ್ಕಂತೂ ನನ್ನ ಕಾಂಟ್ರಿಬ್ಯೂಷನ್ ತಲುಪಿರುತ್ತೆ. ಹಂಗಂದ ತಕ್ಷಣ ನಾವೇನು ಆಗರ್ಭ ಶ್ರೀಮಂತರು ಮಕ್ಕಳಲ್ಲ.
<laughs>
ತರೀಕೆರೆ ತಾಲೂಕಿನ ಹುಣಸ್ಕಟ್ಟ ಅಂತ ಒಂದು ಗ್ರಾಮ, ಅಲ್ಲಿ ಪ್ರತಿ ಮನೆಗೂ ಕೆಲಸ ಮಾಡ್ಕೊಂಡು ಬೆಳೆದಿರ ನಾನು.
ನೀವು ಸ್ವತಃ?
ಸ್ವತಃ ನಾನು ಎಲ್ಲ ಚಿಕ್ಕ ವಯಸ್ಸಿಂದ ಎಲ್ಲರ ಮನೆಗೂ ಕೆಲಸ ಮಾಡ್ಕೊಂಡೇ ಬೆಳೆದಿರೋನು. ಇಡೀ ನಮ್ಮೂರಿಗೆ ಗೊತ್ತು ನಾನು ಪ್ರೀತಿ ಪಾತ್ರ ಗೋಪಿಕೃಷ್ಣ ಅಲ್ಲಿ. ಸೊ ಈಗ ನಮ್ಮೂರಲ್ಲೆಲ್ಲ ಅಪ್ರಿಷಿಯೇಟ್ ಮಾಡ್ತಾರೆ, ಹುಣಸ್ಕಟ್ಟ ಗೋಪಿಕೃಷ್ಣ ನಮ್ಮ ಮನೆಗೆ ಕೆಲಸ ಮಾಡ್ಕೊಂಡು ಬೆಳೆದ, ಈ ಸಲ ಒಂದು ಏನೋ ಎಲ್ಲೋ ರೆಕಗ್ನೈಸ್ ಆಗಂಗೆ ಆಗಿದಾನಲ್ಲ ಅಂತ.
ಹ್ಮ್
ಸೊ ಇದನ್ನ ನಾನು ಏನಾದರೂ ಮಾಡಿ ಒಂದು ಅಚೀವ್ ಮಾಡಿ, ಎರಡು ಕಾನ್ಸೆಪ್ಟ್. ಒಂದು, ನನ್ನ ತರೀಕೆರೆಗೆ ನಾನು ಹುಟ್ಟೂರು, ಅಲ್ಲಿಗೆ ಸಹಾಯ ಮಾಡಬೇಕು ಅನ್ನೋದು ಒಂದು ಕಾನ್ಸೆಪ್ಟ್.
ಹ್ಮ್ ಹ್ಮ್ ಹ್ಮ್
ಆದರೆ ಎರಡನೇದು, ಇಡೀ ರಾಜ್ಯದಲ್ಲಿ ಮಡಿವಾಳ, ನಮ್ಮ ಸಣ್ಣ ಸಮುದಾಯ ಮಡಿವಾಳ ಸಮುದಾಯ, ಅಲ್ಲಿ MLAಗಳಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಇಡೀ ರಾಜ್ಯದಾಗೆ ಏನಾದರೂ ಒಂದು ಕುಂದು ಕೊರತೆಗಳು ಬಂದರೆ ಆಮೇಲೆ ನಮ್ಮ ಸಮಾಜ ಧ್ವನಿಯಾಗಿ ನಿಲ್ಲಬೇಕು ಅನ್ನೋ ಕಾರಣಕ್ಕೆ ವಿಧಾನಸೌಧಕ್ಕೆ ಹೋಗ್ಬೇಕು ಅಂತ ಆಸೆ.
ಹ್ಮ್
ನಾನು ವಿಧಾನಸೌಧಕ್ಕೆ ಬೇಕಾದಷ್ಟು ಆಪರ್ಚುನಿಟಿ ಸಿಕ್ಕಿದಾವೆ.
ಹ್ಮ್
ಆದರೆ ನನ್ನ ಗುರಿ ಏನಂದ್ರೆ ನಾನು MLA ಆಗೇ ಹೋಗ್ಬೇಕು ಅನ್ನೋ ಗುರಿ.
ಹಾ ಹಾ ಹಾ
ಸೊ ಆ ಕಾರಣಕ್ಕೆ ನಾನು ವಿಧಾನಸೌಧಕ್ಕೆ ಹೊರಗೆ ಹೋಗಿ ನೋಡ್ಕೊಂಡ್ ಬರ್ತೇನೆ, ಸೊ ಒಳಗೆ ಹೋಗಿಲ್ಲ ಇವತ್ತಿನವರೆಗೂ. ಊರಿಗೆ ಗುರಿ ಜನರೇ ಕಳಿಸ್ಬೇಕು.
ಜನರೇ ಕಳಿಸ್ಬೇಕು ಅಂತ. ಹಾ
ಸೊ ಬೇರೆ ಬೇರೆ ಈಗ ನನಗೆ ನನ್ನ ಪೊಲಿಟಿಕಲ್ ವಿಚಾರನೂ ಇದೆ.
ಹಾ
ಸೊ ಸಮಾಜ ಸೇವೆ ಜೊತೆಗೆ ಪೊಲಿಟಿಕಲ್ ಅಚೀವ್ಮೆಂಟ್ ಇದ್ರೆ ಬೇಕಾದಷ್ಟು ಗೌರ್ಮೆಂಟ್ ಸವಲತ್ತುಗಳನ್ನ ಬಡವ್ರ ಬಗ್ಗರಿಗೆಲ್ಲ ತಂದು ನೇರವಾಗಿ ತಲುಪಿಸೋಂಥ ಕೆಲಸ ಮಾಡ್ಬೋದು ಅನ್ನೋ ಕಾರಣಕ್ಕೆ ನಾನು ಪೊಲಿಟಿಕಲ್ಲಿಗೂ ಹೋಗಿದ್ದೆ.
ಹಾ ಹಾ ಹ್ಮ್ ಹ್ಮ್
ಅದು ಅಚೀವ್ ಆಗಿಲ್ಲ, ನಾನು ಸಕ್ಸಸ್ ಆಗಿಲ್ಲ.
ಹಾ
ಸೊ ಆದರೆ ಅದರಿಂದ ಬೇಜಾರನೂ ಇಲ್ಲ, ಜನ ಸಂತೃಪ್ತಿಯಾಗಿ ಓಟ್ ಹಾಕಿದ್ದಾರೆ, ಆದರೆ ಪಾಸ್ ಆಗಿಲ್ಲ.
ಹಾ ಹ್ಮ್ ಹ್ಮ್
ಒಂದ್ ದಿವಸ ಅಲ್ಲ ಒಂದ್ ದಿವಸ ಪಾಸ್ ಮಾಡ್ತಾರೆ ಅನ್ನೋ ಒಂದು ಆಶಾಭಾವನೆಯಿಂದ ಬದುಕ್ತಾ ಇದೀವಿ.
ಖಂಡಿತವಾಗ್ಲು. ನಿಮ್ಮ ಬಾಲ್ಯ ಹೇಗಿತ್ತು ಅಂತ ಹೇಳಿ?
ಬಾಲ್ಯ ನೆನೆಸ್ಕೊಂಡ್ರೆ ಬಹಳ ಕರಾಳವಾಗಿತ್ತು.
<laughs>
ಯಾಕೆಂದ್ರೆ ಭಾರಿ ಬಡತನ, ಭಾರಿ ನಮ್ದು ಉದ್ಯೋಗ ಇಸ್ತ್ರಿ ಮಾಡೋಂಥದ್ದು.
ಹ್ಮ್ ಹ್ಮ್
ಹಂಗಾಗಿ ನಮ್ಮ ಅಪ್ಪ ಇನ್ನೊಬ್ರ ಮನೆಗಿದ್ರು, ನಮ್ಮ ಅಣ್ಣ ಇದ್ರು, ಭಾರಿ ಕಡು ಬಡತನ. ಸೊ ಹಾಗೆ ಗುಡಿಸ್ಲಿತ್ತು.
ಹ್ಮ್ ಗುಡಿಸ್ಲು.
ಸೊ ಹಾಗೆ ಗುಡಿಸ್ಲಿ ಅಂತ ಇದಾಗಿದ್ದೆ.
ಹ್ಮ್ ಹ್ಮ್
ಹಾಗಾಗಿ ಮತ್ತೆ ಯಾವುದ್ಯಾವುದೋ ಕಾರಣಗಳಿಗೆ ನಾನು ಚಿತ್ರದುರ್ಗ ಬಂದು ಸೆಟ್ಲಾದೆ.
ಹ್ಮ್
80ನೇ ಇಸ್ವಿಗೆ ನಾನು ರೈಲ್ವೆ ಸ್ಟೇಷನ್ಗೆ ಸಾಯ್ಬೇಕು ಅಂತ ಹೋದನು. ಟ್ರೈನು ಯಾವ ಕಾರಣಕ್ಕೂ ಲೇಟಾಗಿ ಬಂತೋ ಗೊತ್ತಿಲ್ಲ.
<laughs>
ಹೋದ ತಕ್ಷಣ ದಿಢೀರ್ ನನಗೆ ಬಂದಿದ್ರೆ ಬಹುಶಃ ನಾನು ಸತ್ತೋಗ್ತಿದ್ನೋ ಏನೋ.
ಹ್ಮ್
ಅದು ಒಂದು ಅರ್ಧ ಗಂಟೆ ಲೇಟಾಗಿ ಬಂತು, ಟೈಮಿಂಗ್ಸ್ ನಮ್ಗೆ ಗೊತ್ತಿಲ್ಲ.
ಹ್ಮ್
ಆವಾಗ ಮತ್ತೆ 5 ನಿಮಿಷ ಕೂತ್ಕೊಂಡು ನಾವೇನು ಹೆಣ್ಮಗಳೆಲ್ಲ ಫೇಸ್ ಮಾಡೋಣ, ಎಂಥ ಪರಿಸ್ಥಿತಿ ಬರೆದು ಫೇಸ್ ಮಾಡೋಣ ಅನ್ನೋ ಕಾರಣಕ್ಕೆ
ಇದಿದ್ ಯಾವ ವಯಸ್ಸಲ್ಲಿ?
ನಾನು SLC PUC pass ಆಗಿದ್ದೆ ಅವಾಗ.
ಅಂದ್ರೆ ಅಂಥ ನೋವಿನ
ಅಷ್ಟೇ ನಮ್ಮೂರಾಗ ಅಷ್ಟೇ ಬಡತನ ಇತ್ತು ನನಗೆ.
ಹಾ
ನಾವೆಲ್ಲ ನಮ್ಮಮ್ಮ ಬಟ್ಟೆ ಒಗೆಯಕ್ಕೆ ಹೋಗೋ, ಒಲೆ ಇದು ವಾಶ್ ಮಾಡಕ್ಕೆ ಹೋಗೋದು, ನಮ್ಮಪ್ಪ ಸಂಬಳ, ನಮ್ಮ ಅಣ್ಣ ಇನ್ನೊಬ್ಬರ ಮನೆಗಿದ್ದ.
ಹಾ
ಹಂಗಾಗಿ ಅಷ್ಟು ಬಡತನದಾಗಿದ್ನಲ್ಲ, ಆ ಕಾರಣಕ್ಕೆ ನಾನು ಅಂತ ಏನು ಇದಿಲ್ಲ, ಎಲ್ಲ ಭಾರಿ ಬಡತನ.
ಹ್ಮ್ ಹ್ಮ್
ಸೊ ಆ ಕಾರಣಕ್ಕೆ ಏನೋ ಸಾಧನೆ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಇದಾದೆ.
ಹ್ಮ್
ಆಮೇಲೆ ಅಲ್ಲಿ ಮೋಟಿವೇಶನ್ ಆಯ್ತು, ಇಲ್ಲ ನಾನು ಜೀವನದಾಗ ಏನಾದ್ರು ಒಂದು ಸಾಧನೆ ಮಾಡೋಣ ಇಲ್ಲಾರ ಅಂತೇಳಿ ನಾನು ಸಿದ್ದರಾಮೇಶ್ವರ ಗಾಡಿಗೆ ಹಿಂದ್ಗಡೆ ಏಣಿ ಇಟ್ಕೊಂಡು ಚಿತ್ರದುರ್ಗಕ್ಕೆ ಹೋಗ್ಬಿಟ್ಟೆ.
ಹಾ ಹಾ ಒಬ್ರೇ?
ಒಳಗೆ ಹೋದ್ರೆ ಚೇಂಜ್ ದುಡ್ಡು ಒಬ್ರೆ ಯಾರೇ ಇಲ್ಲ, ಯಾರಿಗೆ ಹೇಳ್ದಂಗೆ ಹೋಗ್ಬಿಟ್ಟೆ.
ಯಾರು ಹೇಳ್ದೆ ಕೇಳ? ಅಯ್ಯೋ ಹೌದಾ?
ಹ್ಞೂ, ಯಾರಿಗೂ ಹೇಳ್ದೆ ಇಲ್ಲ, ಯಾರಿಗೂ ಹೇಳಿಲ್ಲ.
ಕುಟುಂಬಕ್ಕೆ ಹೇಳ್ದೆ? ಹ್ಮ್ ಹಾ ಹಾ
ಕುಟುಂಬ ಕೇಳೋಕ್ಕೆ ಎಲ್ಲರೂ ಅವ್ರವ್ರು ಇದ್ರಾಗಿದ್ರಲ್ಲ, ನಾನು ಹಂಗಾಗಿ ಹಿಂದ್ಗಡೆ ಸಿದ್ದರಾಮೇಶ್ವರ ಏಣಿ ಇಟ್ಕೊಂಡು ನಾನು ಚಿತ್ರದುರ್ಗಕ್ಕೆ ಹೋಗ್ಬಿಟ್ಟೆ.
ಹ್ಮ್
ಒಳಗೆ ಹೋದ್ರೆ ದುಡ್ಡು ಕೇಳ್ತಾರೆ ಅಂತ ಕೊನೆಗೆ ಹೊಸದುರ್ಗಕ್ಕೆ ಹೋಗೋ ಅಷ್ಟೊತ್ತಿಗೆ ಕಾಲು ಬಾವು ಬಂದು ಅಂತೇಳಿ ಮೇಲೆ ಟಾಪಿ ಮೇಲೆ ಮಲ್ಕೊಂಬಿಟ್ಟೆ.
ಹಾ
ಆಮೇಲೆ ಚಿತ್ರದುರ್ಗಕ್ಕೆ ಹೋಗಿ ಅಲ್ಲಿ KSRTC bus stand ಮಲ್ಕೊಂಡೆ.
ಹಾ
ಅಲ್ಲಿ ಮಲ್ಕೊಂಡು ಅಲ್ಲಿ ಇವತ್ತು ಅವರು ತೀರೋಯಿದ್ದಾರೆ.
ಹ್ಮ್
ಅಲ್ಲಿ ಲೆಟ್ರಿನ್ ರೂಮಿಗೆ ನೀರು ಹಾಕಂತ ವೆಂಕಟೇಶ್ ಅಂತ ಒಬ್ಬರಿದ್ರು, ಅವರು ನನಗೆ ಅಲ್ಲಿ ಉದ್ಯೋಗ ಕೊಟ್ಟರು.
ಹ್ಮ್
ಏನು ಲೆಟ್ರಿನ್ ರೂಮಿಗೆ ನೀರು ಹಾಕಂತ ಕೆಲಸ.
ಆಗ
ಸೊ ಅಲ್ಲಿ ಒಂದು 15 ದಿವಸ ಅವ್ರ ಜೊತೆಗೆ ಇತ್ಕೊಂಡು ಅವರು ಏನು ಕೊಡ್ತಾರೋ ತಿನ್ಕಂತ ಹಂಗೆ ಇದ್ದೆ. ಅಲ್ಲಿಂದ ಮತ್ತೆ ಐಶ್ವರ್ಯ ಹೋಟ್ಲ್ ಅಂತ ಒಂದು ಪ್ರತಿಷ್ಠಿತ ಹೋಟ್ಲ್ ಐತೆ, ಆ ಹೋಟ್ಲ ಬಟ್ಟೆ ಒಗೆಯಕ್ಕೆ ಹೋದೆ.
ಹ್ಮ್
ಸೊ ಹಂಗಾಗಿ ಮತ್ತೆ GHR ಅಂತ ಒಂದು ಮಿಲ್ ಇತ್ತು, ಆ ಮಿಲ್ಲೊಳಗೆ ಕೆಲ್ಸಕ್ಕೆ ಹೋದೆ. ಅಲ್ಲಿ ಗುಮಸ್ತ ಆದೆ, ಅಲ್ಲಿಂದ ಆಫೀಸ್ ಬಾಯ್ ಆದೆ, ಗುಮಸ್ತ ಆಗಿ ಮ್ಯಾನೇಜರ್ ಆಗಿ. ಅದು GHR ಅಂದರೆ ಭಾರಿ ಇಡೀ ಚಿತ್ರದುರ್ಗಕ್ಕೆ ಪ್ರತಿಷ್ಠಿತ ಫ್ಯಾಮಿಲಿ ಅದು, GH Tippareddy ಅಂತ ಎಲ್ಲ ಇದ್ದಾರೆ.
ಹ್ಮ್ ಹ್ಮ್
ಅವರೆಲ್ಲ ನನ್ನ ಸಾಕಿದ್ರು. ನನಗೆ ಇಷ್ಟೆಲ್ಲ ಇವತ್ತೇನು ವೈಟ್ ಅಂಡ್ ಹಾಕೊಂಡು ಕಾರ್ನಾಗ ಅಡ್ಡಾಡೋಕ್ಕೆ ಚಿತ್ರದುರ್ಗದ ಭಾರಿ ಕಾಂಟ್ರಿಬ್ಯೂಷನ್ ಆಯಿತು.
ಹ್ಮ್
ನನ್ನ ಸಣ್ಣ ಸಮುದಾಯ ಅಂತ ಎಲ್ಲೂ ನೋಡಲಿಲ್ಲ.
ಹ್ಮ್
ಆಮೇಲೆ ನನ್ನ ಭಾರಿ ಇಷ್ಟಪಟ್ಟ ಸಾವಿರಾರು ಜನ, ಸಾವಿರಾರು ಜನ ಹುಡುಗರು ಫ್ರೆಂಡ್ಸು ನನಗೆ ಅಷ್ಟೇ ಬೆಳೆಸಿದ್ದಾರೆ, ಇರ್ರೆಸ್ಪೆಕ್ಟ್ ಕ್ಯಾಸ್ಟ್.
ಅಂದ್ರೆ ನೀವು ಅಷ್ಟೇ ನಿಷ್ಠೆಯಿಂದ ಇದ್ರಿ ಅಂತ ಆಯ್ತು. ಆ ಆ ಆ ಹ್ಮ್
ನನ್ನ ಜೀವನದಾಗ ಏನಾದರೂ ನನ್ನ ತರೀಕೆರೆಗೆ ಅಥವಾ ಚಿತ್ರದುರ್ಗಕ್ಕೆ ಒಳ್ಳೇದಾಗುತ್ತೆ, ನಿಂದೇನಾರ ಜೀವ ಹೋದ್ರೆ ಅನ್ನೋದಾದರೆ ಫಸ್ಟ್ ನಾನು ನನ್ನ ಜೀವ ಕಳ್ಕೊಳ್ಳೋಕೆ ಅಷ್ಟು ಆಸೆ ನನಗೆ ಚಿತ್ರದುರ್ಗ.
ಹ್ಮ್ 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 ಹ್ಮ್
ನನ್ನ ಇವತ್ತೇನಾದ್ರು ಬದುಕಿಸಿದರೆ, ನನ್ನ ಈ ಲೆವೆಲಿಗೆ ತಂದರೆ ಅಂದರೆ ಅದು ಚಿತ್ರದುರ್ಗದ ಭಿಕ್ಷೆ ಅನ್ನೋದು ತಪ್ಪೇನಿಲ್ಲ.
ಅದ್ಭುತ. ಈ ನಡುವೆ ನೀವು ಮನೆ ಬಿಟ್ಟು ಹೋಗ್ತೀರಿ, ಏನೋ ದುಡಿಬೇಕು, ಮೂರು ಹೊತ್ತು ಊಟ ತಿನ್ಬೇಕಿಂತ ಪರಿಸ್ಥಿತಿಲಿ ಕುಟುಂಬ ನೆನಪಾಗ್ಲಿಲ್ವಾ? ವಾಪಸ್ ಹೋಗ್ಬೇಕು, ಎಂಥ ಸಿಚುವೇಶನಲ್ಲಿ ಸಿಕ್ಕಾಕೊಂಡ್ಬಿಟ್ನಪ್ಪ, ತಪ್ಪು ಮಾಡ್ಬಿಟ್ನಾ, ಈ ಥರದ ಭಾವನೆಗಳು ಬರ್ತಿರ್ಲಿಲ್ವಾ?
ಇಲ್ಲ. ಆಮೇಲೆ ಸುಮಾರು ಒಂದು 8ರಿಂದ ಒಂದು 10 ವರ್ಷ ನಾನು ಮೋಸ್ಟ್ಲಿ ಸತ್ತೋಯ್ದೇನೆ ಅಂತ ತಿಳ್ಕೊಂಡಿದ್ದಾರೆ ಫ್ಯಾಮಿಲಿ ಒಳಗೆ.
ಹೌದಾ? ಹಾಂ.
ಹಾಂ, ಸೊ ಹಾಗಾಗಿ ನಾನು ಒಂದು 7-8 ವರ್ಷ ಅಲ್ಲಿ ಗುಮಸ್ತು ಅವು ಇವು ಮಾಡ್ಕೊಂಡು ಇನ್ನೂ ಆವಾಗ ಅಮಾಲರು ಅವರೆಲ್ಲ ಮಾಡ್ಕೊಂಡು ಇದ್ನಲ್ಲ, ಅವಾಗ ಏನಂತ ಅಚೀವ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬರ್ತಾ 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 ನಮ್ಮ ವಾಸುದೇವ್ ರೆಡ್ಡಿ ಅಂತ ಒಬ್ರಿದ್ರು, ತಿಪ್ಪಾರೆಡ್ಡಿ ಇದೆಲ್ಲ ಮಾಜಿ ಈಗ MLA ಇದ್ರಲ್ಲ, ಅವರ ಬ್ರದರು, ಅವರು ನನ್ನ ಫ್ಯಾಕ್ಟ್ರಿ ಕರ್ಕೊಂಡು ಹೋಗಿ ನನ್ನೆಲ್ಲ ಸಾಕಿದ್ರು.
ಹ್ಮ್ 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 ಹ್ಮ್
ಆಮೇಲೆ ಅವರು ನಮ್ಮ ಮನೆ ಕಷ್ಟನೆಲ್ಲ ನೋಡಿ ಅವರು ಒಂದು ಒಳ್ಳೆ ಅಮೌಂಟ್ ಕೊಟ್ಟರು.
ಹ್ಮ್
ಅವತ್ತು ಊರಿಗೆ ಹೋಗಿ ಸೋಗೆನೆಲ್ಲ ತಗ್ಸಿ, ಅವತ್ತು ಶೀಟ್ ಹಾಕ್ಸಿ, ಹಂಚು ಹಾಕ್ಸಿ, ಆಮೇಲೆ ನಮ್ಮ ಅಪ್ಪ ಇದನ್ನ ಅವ್ರ ತೆಗೆದು ನಮ್ಮ ಅಣ್ಣ ಒಂದು ಮನೆಗಿದ್ದು ಅವ್ರನ್ನೆಲ್ಲ ತಕೊಂಡು ಅವಾಗ ಬಗಾರು ಕುಮ್ಮಿಂದ ಒಂದು ಜಮೀನು ಬಂತು 2 ಎಕರೆ.
ಹ್ಮ್ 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 ಹಾಂ
ಸೊ ಆ 2 ಎಕರೆಗೆ ಅಡಿಕೆ ಗಿಡ ಕುಣಿಸಿ ಇದನ್ನೆಲ್ಲ ನೋಡ್ಕೊಳ್ರಿ ಅಂತ ಹೇಳಿ ಅವಾಗ ಅವ್ರನ್ನೆಲ್ಲ ಒಂದು ಒಂದು ಇದಕ್ಕೆ ತಂದು ನಾನು ಮತ್ತೆ ಬರ್ತಾ ಬರ್ತಾ ಇರ್ತೀನಿ ಅಂತ ಹೇಳಿ ಅವರು ಒಂದು ಪ್ರಾಪರ್ ಚಾನಲಿಗೆ ತಂದು ಬಂದೆ.
ಹ್ಮ್ ಹಾಂ
ಅಲ್ಲಿಂದ ಯಾವಾಗ ಇಲ್ಲಿ ರಿಯಲ್ ಎಸ್ಟೇಟ್ನಾಗಲಿ, ಆಮೇಲೆ ನಮ್ಮದು ಸ್ವಲ್ಪ ಬಿಸ್ನೆಸ್ಸು ಅವು ಇವು ಒಂದು ಸ್ವಲ್ಪ ಚೆನ್ನಾಗಿ ಮಾಡ್ಕೊಂಬಂದು ಆವಾಗ ನನ್ನ ಹುಟ್ಟೂರನ್ನ ನೆನಪು ಮಾಡ್ಕೊಂಡು ಈ ಸಮಾಜ ಸೇವೆ ಕೈ ಹಾಕೊಂಡೆ.
ಹ್ಮ್ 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 ಹ್ಮ್
ಈ ಸ್ಕೂಲಿಗೆ ತಟ್ಟೆ ಕೊಡಿಸೋದು, ಶೂ ಕೊಡಿಸೋದು, ಆಮೇಲೆ ಯೂನಿಫಾರ್ಮ್ ಕೊಡಿಸೋದು.
ಹ್ಮ್
ಆವಾಗ ಒಂದೊಂದೇ ಒಂದೊಂದೇ ಹಂತ ಹಂತ ಹಂತವಾಗಿ ಆವಾಗ ತರೀಕೆರೆಗೆ ಹಿಂಗೆ ಎಲ್ಲ ಪ್ರಚಲಿತ ಆದ್ನೋ ಆವಾಗ ಜನ ಎಲ್ಲ ಆಮೇಲೆ ಈ ಶವ ಸಂಸ್ಕಾರಕ್ಕೆ ದುಡ್ಡು ಕೊಡೋಕ್ಕೆ ವೆಹಿಕಲ್ಗಳು ಓನಾಗಿ ವೆಹಿಕಲ್ ಬಿಟ್ಟೆ, ಆಮೇಲೆ ಮದುವೆಗೆ ಎಲ್ಲ ಈ ಥರ ಕಾಂಟ್ರಿಬ್ಯೂಷನ್ ಮಾಡ್ಕೊಂಡು ಈ ಸಮಾಜ ಸೇವೆ ಮುಂದುವರ್ಸ್ಕೊಂತ ಬಂದೆ.
ಹ್ಮ್ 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 ದುಡ್ದಿರೋ ದುಡ್ಡನ್ನ ಅದರಲ್ಲೊಂದು ಭಾಗವನ್ನೇ ಜನಸೇವೆಗೆ ಇಡಬೇಕು ಅನ್ನುವಂಥ ಮನೋಭಾವ, ಅಂದರೆ 30ರಿಂದ 50 ಲಕ್ಷ ಇದಕ್ಕೋಸ್ಕರನೇ ವಿನಿಯೋಗಿಸ್ತೀರಿ ಅನ್ನೋದಾದರೆ, ಸಹಜವಾಗಿ ಯಾರೋ ಕಡು ಕಷ್ಟದಲ್ಲಿದ್ದವರು ನಿಮ್ಮ ಹತ್ರ ಸಹಾಯ ಪಡ್ಕೊಂಡಿರ್ತಾರೆ, ಅವ್ರು ಮತ್ತೆ ಬಂದ್ಬಿಟ್ಟು ಅಣ್ಣ ನಿಮ್ಮಿಂದ ನನ್ನ ಬದುಕು ಬಂಗಾರ ಆಯಿತು, ನನ್ನ ಬದುಕಲ್ಲೊಂದು ಬೆಳಕು ಕಾಣಿಸ್ತಿದೆ, ಈ ಥರದ ಮಾತುಗಳನ್ನ ಆಡಿದಾಗ ನಿಮ್ಗೆ ಏನು ಅನ್ಸುತ್ತೆ?
ಭಾರಿ ಸಂತೋಷ ಆಯ್ತು.
ಹಾಂ
ಯಾಕೆಂದರೆ ಇವಾಗಲೂ ಅವೆಲ್ಲ ನಡೀತಲೇ ಇದ್ದಾವೆ.
ಹ್ಮ್ ಹ್ಮ್
ಭಾಳಷ್ಟು ಜನ ಫೋನ್ ಮಾಡ್ತಾರೆ, ನಾನು ಸಹಾಯ ಮಾಡೋರೆಲ್ಲ.
ಹ್ಮ್
ಮದುವೆ ಕೊಟ್ಟಿರ್ಬೋದು, ಶವ ಸಂಸ್ಕಾರ ಕೊಟ್ಟಿರ್ಬೋದು, ಇವೆಲ್ಲ ಎಲ್ಲ ಭಾರಿ ಜನ ನೆನೆಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಜುಕೇಷನ್ ಫೀಸ್ ಕಟ್ಟಿರೋದಿರ್ಬೋದು, ಅವ್ರು ಯಾರಿಗೊಬ್ರು ಲ್ಯಾಪ್ಟಾಪ್ ಕೊಡಿಸಿದ್ದೆ, ಅವರೆಲ್ಲ ಫೋನ್ ಮಾಡೋಣ ನನಗೆಲ್ಲ ಅವತ್ತಿನ ಸಂದರ್ಭ ಹಂಗೆಲ್ಲ ನೆನೆಸ್ತಾರೆ.
ಹ್ಮ್ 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 ಹ್ಮ್
ಅವಕ್ಕೆಲ್ಲ ಭಾರಿ ಸಂತೋಷ ಆಗುತ್ತೆ. ಸೊ ಹಾಗಾಗಿ ನನಗೆ ಅದರಲ್ಲಿ ಖುಷಿ ಇದೆ.
ಹ್ಮ್
ಬಟ್ ನಮ್ಮನೆ ಫ್ಯಾಮಿಲಿಯಲ್ಲಿ ನನಗೆ ಫುಲ್ ಸಪೋರ್ಟ್ ಇದೆ. ಯಾಕೆಂದರೆ ನಾವು ಬಂದಿದ್ದು ಬೇಸಿಕ್ ಆ ಥರ.
ಹ್ಮ್ ಹ್ಮ್
ಈಗ ನಾನು ಬಂಗ್ಲೆ ಇದು ಮಾಡ್ಕೊಂಡು ಕಾರ್ ಇಟ್ಕೊಂಡಿದ್ದೀನಿ, ಅವು ಯಾವ ನಮ್ಮ ಮನೆಗಳೆಲ್ಲ ನನ್ನ ವಿತ್ ಫ್ಯಾಮಿಲಿ, ನನ್ನ ಹೆಂಡತಿ ಆಗಿರ್ಬೋದು, ನನ್ನ ಮಕ್ಕಳಾಗಿರ್ಬೋದು, ನನ್ನ ಅಣ್ಣ ಮತ್ಕೆ ಇರ್ಬೋದು.
ಹ್ಮ್ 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 ಹ್ಮ್
ಇವಾಗ ಒಂದು 50ರಿಂದ 60 ಲಕ್ಷ ಅಡಿಕೆ ಬರುತ್ತೆ ಅಂತ ತಿಳ್ಕೊಳ್ರಿ ಒಂದು ವರ್ಷಕ್ಕೆ.
ಹ್ಮ್ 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 ಏನಂತ?
ಅವರೇ ಫಸ್ಟ್ ಲಿಸ್ಟ್ ಮಾಡಿಬಿಡ್ತಾರೆ,
ಹಾ ಹಾ
ಇದು ಈ ತಿಂಗ್ ಇಷ್ಟು ತಿಂಗಳಿಗೆ ಆಗ್ಬಿಡುತ್ತೆ, ಇದು ಏನಿದೆ, ಅವರೆಲ್ಲ ಕೇರೆ ಮಾಡಲ್ಲ.
ಹಾ ಹಾ.
ಇದು ಇಷ್ಟು ಶವ ಸಂಸ್ಕಾರಕ್ಕಾಗತ್ತೆ, ಇಷ್ಟು ಕೈ ಮುರಿದರಿಗೆ ಆಗುತ್ತೆ, ಇಷ್ಟು ಕಾಲು ಮುರಿದರಿಗೆ ಆಗುತ್ತೆ ಅಂತ ಅವರೇ ಲಿಸ್ಟ್ ಮಾಡಿಬಿಡ್ತಾರೆ.
ಅಂದ್ರೆ ಇಡೀ ಕುಟುಂಬನೇ ಸಮಾಜ ಸೇವೆಗೆ ನಿಂತ್ಕೊಂಡ್ಬಿಟ್ಟಿದೆ.
ಇಡೀ ಮೋರ್ ದೆನ್ 50% ನಾವು ಈಗ ಹಂಗಾರೆ ನಾನು ಇವೆಲ್ಲ ದಾನ ಮಾಡೋದೆಲ್ಲ ಬಿಟ್ಟರೆ ನಾವೆಲ್ಲ ಚೆನ್ನಾಗಿ ಇದು ಮಾಡ್ತೀವಿ.
ಹಾ ಹಾ
ನಾನು ಸಾಯಿಬಾಬಾ ಮೇಲೆ ಪ್ರಮಾಣನೇ ಮಾಡಿಬಿಟ್ಟಿದ್ದೀನಿ. ನಾನು ಏನು ದುಡ್ದಿರ್ದಾಗ 50% ಯಾವ ರೂಪದಲ್ಲೆಲ್ಲ ಕೊಡಬೇಕು, ಬಡವರಿಗೆ ಸಹಾಯ ಮಾಡಬೇಕು ಅನ್ನೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾನು ಆರ್ಥಿಕವಾಗಿ ನಾವೇನು ಭಾರಿ ದೊಡ್ಡ ಶ್ರೀಮಂತರೇನಲ್ಲ, ಆದರೆ ಇರೋದ್ರಾಗೆ ಎಷ್ಟು ಸಾಧ್ಯನೋ ಅಷ್ಟು 100 ರೂಪಾಯಿ ಇದ್ರೆ 50 ರೂಪಾಯಿ ನನ್ನ ಜನಕ್ಕೆ ತಲುಪಿಸ್ಬೇಕು ಅನ್ನೋದು ಕಾನ್ಸೆಪ್ಟ್.
ಹ್ಮ್ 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 ಹ್ಮ್
ಇದು ಮನೋಭಾವ ಎಲ್ಲರಿಗೂ ಇರುತ್ತೆ ರಾಜಕೀಯದಲ್ಲಿ, ಸಾರಿ ಸಾರ್ವಜನಿಕವಾಗಿ. ಬಟ್ ಯಾವ ಥರದ್ದು ಸದ್ಬಳಕೆ ಆಗುತ್ತೆ ಈಗ ಫಾರ್ ಎಕ್ಸಾಂಪಲ್ ಕರ್ನಾಟಕದಾಗೆ ಬೇಕಾದಷ್ಟು ಜನ ಸಾಹುಕಾರರಿದ್ದಾರೆ.
ಹ್ಮ್ ಹ್ಮ್
ಮೂರ್ ಮೂರು ತಲೆಮಾರು ತಿನ್ನೋಂಥ ಜನ 40% ಜನ ಇದ್ದಾರೆ.
ಹ್ಮ್
ಆದ್ರೆ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಈ ತಿರುಪತಿ ಗುಂಡಿಗೆ ಹಾಕೋದು, ಧರ್ಮಸ್ಥಳಕ್ಕೆ ಹಾಕೋದು, ಸಾಯಿಬಾಬಾಗೆ ಹಾಕೋದು ಹಾಕ್ತಾರೆ.
ಹ್ಮ್ ಹ್ಮ್
ನನ್ನ ಪಾಲಿಸಿ ಏನಂದ್ರೆ, ಅದೇ ಪಕ್ಕದ ಮನೆ ನರಳಾಡ್ತಿದ್ರೆ ಯಾರು ಅವ್ರಿಗೆ ಇದು ಮಾಡಲ್ಲ. ನಾನಂದ್ರೆ ಆ ಉಂಡಿಗೆ ಹಾಕೋದು ಬೇಡ, ಸಾರ್ವಜನಿಕವಾಗಿ ಎಲ್ಲೆಲ್ಲಿ ನಿಮಗೆ ಅನುಕೂಲ.
ಹುಂಡಿಗೆ ಹಾಕ್ತಾರೆ. ಹಾ
ಪ್ರತಿ ಸೋಮವಾರ ಒಂದ್ ದಿವಸ ಅಮ್ಮನ ಬರ್ತಡೇನೋ ಅಪ್ಪನ ಬರ್ತಡೇ ದಿವಸ ಹಾಸ್ಪಿಟ್ಲಿಗೆ ಹೋಗ್ಬಿಟ್ರಿ.
ಹೌದು.
ಹಾಸ್ಪಿಟ್ಲಿಗೆ ಒಂದು ಬ್ರೆಡ್ ಮೂರ್ ಮೂರ್ ಭಾಗ ಮಾಡ್ಕೊಂಡು ತಿಂತೀರ ಮಸ್ತ್ ಜನ ನನ್ನ ಅತ್ತೆಗಿರಿದಾರೆ. ಅಲ್ಲಿ ಹೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಕೊಡ್ರಿ, ನಿಮ್ಗೆ ಎಷ್ಟು ಸಾಧ್ಯನ ಅಷ್ಟು ಕೊಡ್ರಿ.
ಹ್ಮ್ ಹ್ಮ್
100 ರೂಪಾಯಿ ಕೊಟ್ಟರು ದಾನೆ, 1000 ರೂಪಾಯಿ ಕೊಟ್ಟರು ದಾನನೇ. ನಿಮ್ ಕೈಲಾದ ಇಷ್ಟೇ ಕೊಡ್ಬೇಕು ಅಂತ ಏನು ಕಾನೂನು ಐತೆ?
ಹೌದು.
ಹೋಗಿ ತಿರುಪತಿಗೆ ಯಾಕೆ ಹಾಕಿ ಬರ್ತೀರಾ ಅನ್ನೋದು ಪಾಯಿಂಟು.
ಹಾ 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 ಹೌದು.
ಯಾಕೆ ಧರ್ಮಸ್ಥಳಕ್ಕೆ ಹೋಗಿ ಶಿರ್ಡಿಗೆ ಹೋಗಿ ಹಾಕಿ ಬರ್ತೀರಾ? ಅದೇ ಸಾರ್ವಜನಿಕವಾಗಿ ಬಡವರಿಗೆ ಕೊಡ್ರಿ. ಅದಕ್ಕೆ ಈ ಕಾನ್ಸೆಪ್ಟಿಗೆ ನಾನು ಯಾವ ದೇವಸ್ಥಾನಕ್ಕೂ ದುಡ್ಡು ಹಾಕಲ್ಲ, ಯಾವ ದೇವಸ್ಥಾನಕ್ಕೂ ಕೊಡಲ್ಲ.
ಹಾ ಹಾ ಹಾ
ನನ್ನ ತಕ್ಕ ಏನಾರು ಒಂದು 10 ರೂಪಾಯಿ ಬಂತ ಅದನ್ನೇನು ಈಗ ಫಾರ್ ಎಕ್ಸಾಂಪಲ್ ಈ ಒಂದು ಅಜ್ಜಿ ಬಸ್ ಸ್ಟ್ಯಾಂಡಲ್ಲಿ ಕೂತಿರುತ್ತೆ ಕಡಲೆ ಗಿಡ ಮಾರ್ಕಂತ.
ಹಾ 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 ಹೌದು.
ನಿನ್ನೆ ನಡೆದಿದ್ದ ಎಕ್ಸಾಂಪಲ್, ಭಾರಿ ದಿವಸ ಅಲ್ಲ.
ಆಯ್ತು.
ಆ ಅಜ್ಜಿ ಭಾರಿ ಏಜ್ಡು.
ಹಾಂ
ಹೋದೆ ಆ ಬಿಸ್ಲಾಗ. ಆಮೇಲೆ ನಾನು ಪ್ರತಿ ವರ್ಷಕ್ಕೆ ಆ ಬಿಸ್ಲಾಗೆ ಇದು ಮಾಡ್ತಾರೆ ಅಂತ ಛತ್ರಿ ಕೊಡಿಸ್ತಿದ್ದೆ ಎಲ್ಲರಿಗೂ, ಫುಟ್ಪಾತ್ನಾಗಿರೋರಿಗೆಲ್ಲ.
ವ್ಯಾಪಾರ ಮಾಡೋರಿಗೆ. ಹಾಂ ಹಾಂ ಹ್ಮ್
ಹೌದು, ಪ್ರತಿ ವರ್ಷ ಕೊಡಿಸ್ತಿದ್ದೆ. ಸೊ ಈ ಕೊರೋನಾದಾಗಂತೂ ಬಹಳಷ್ಟು ಹೆಲ್ಪ್ ಮಾಡಿದ್ದೀನಿ.
ಹ್ಮ್
ಸೊ ಅದೆಲ್ಲ ಇರಲಿ. ಆದರೆ ಈ ಅಜ್ಜಿಗೆ ಕೂತಿದ್ದು, ನಾನು ಸ್ಕೂಟಿಗೆ ಸಿಗ್ನಲ್ ನಿಂತಿದ್ದೆ, ಸ್ಕೂಟಿಗೆ ಹೋಗ್ತಿದ್ದೆ, ನಿಂತ್ಕೊಂಡೆ.
ಅಜ್ಜಿ. ಹಾಂ ಹಾಂ
ಆ ಅಜ್ಜಿ ಸುಸ್ತಾಗಿ ಹೋಗ್ಬಿಟ್ಟಿತ್ತು.
ಹಾಂ
ಹೋಗಿ ನಿಂತ್ಕೊಂಡೆ, ಅಜ್ಜಿ ಎಷ್ಟಿದೆ ಎಲ್ಲ ಎಷ್ಟು ಬೆಲೆ ಬಾಳುತ್ತೆ ಅಂದೆ. ಒಂದು 500-600 ರೂಪಾಯಿ ಆಗುತ್ತೆ ಕಣಪ್ಪ ಅಂತು.
ಹಾಂ
1000 ರೂಪಾಯಿ ಕೊಟ್ಟು ಅಷ್ಟು ನನ್ನ ಸ್ಕೂಟಿಗೆ ಇಟ್ಕೊಂಡು ಆ ಅಜ್ಜಿ ಮನೆಗೆ ಹೋಗು ಅಂತ ಕಳಿಸಿದೆ.
ಹಾಂ
ಇಂಥ ಸಣ್ಣ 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 ಇದಾವಲ್ಲ, ಇದು ಮಾಡ್ಬೇಕು ಅಂತ ಭಾರಿ ಇಷ್ಟ ನನಗೆ.
ಹಾಂ ಒಳಿತು ಮಾಡು ಮನುಷ್ಯ, ನಾವಿರೋದು 3 ದಿವಸ ಅಂತ ಹೇಳಿ ಇರುವಷ್ಟು ದಿವಸ ಮಾಡೋ ಕೆಲಸವನ್ನ.
ಹೌದೌದು ಹೌದು ಏನಾಗಿತ್ತು, ಈ ಕೊರೋನಾದ ನಮಗೆ ಪಾಠ ಕಲಿಸಿತ್ತು.
ಹೌದು.
ನಾವು ಕೊರೋನಾದಾಗೆ ಕಡ್ಡಿಗೆ ನಮ್ಮ ತಂದೆ ತಾಯಿಗಳ ಶವ ಮುಟ್ಟ ಅಂತ ಸಂದರ್ಭ ಬಂದಿತ್ತು. ಅದಕ್ಕೆ ಜನಕ್ಕೆ ನಾನು ಹೇಳೋದು, ಸಾರ್ವಜನಿಕವಾಗಿ ನಾನೇನೋ ಬುದ್ಧಿವಂತಲ್ಲ ಅಥವಾ ನಾನೇನೋ ಸಾಧನೆ ಮಾಡಿ ಬಂದೀನಿ ಅಂತ ಗೊತ್ತಿಲ್ಲ. ಸಾರ್ವಜನಿಕವಾಗಿ ಏನು ಹೇಳೋದಂದ್ರೆ, ಭಾರಿ ಹೃದಯ ಶ್ರೀಮಂತಿಕೆ ಇರೋ ಜನ ಇದ್ದಾರೆ. ಆದ್ರೆ ಅವರಿಗೆ ಯಾವ ಈಗ ನಾನು ಯಾವ್ದಾದ್ರು ಒಂದು ಇದು ಮಾಡ್ತೀನಿ ಅಂದ್ರೆ ಜನ ಕೊಟ್ಟೇ ಕೊಡ್ತಾರೆ. ನಾನೇನ್ ಹೇಳಿದ್ರೆ ಒಂದು 5% 1% ನಾಲ್ಕು ಜನಕ್ಕೆ ಯಾರಿಗಾರು ದಾರಿಗೆ ಹೋಗೋರಿಗೆ ಕೊಟ್ಬಿಟ್ರೆ ನಾಲ್ಕು ಜನಕ್ಕೆ, ನಾನು ಇವತ್ತು ಆಕ್ಚುಲಿ ಬರೋದ್ ಬೇಡ ಅಂತ ಆಟ ಹಿಡಿದಿದ್ದೆ. ನಾನೀಗ ಹೇಳೋದ್ರಿಂದ ಯಾರೋ ಒಬ್ರು ದಾರಿಗೆ ಹೋಗೋನಿಗೆ ಒಂದು 100 ರೂಪಾಯಿ ಕೊಟ್ರೆ ನನಗೆ ಸಮಾಧಾನ ಆಗುತ್ತೆ ಅನ್ನೋ ಕಾರಣಕ್ಕೆ ಕೊಡ್ತಾರೆ ಅನ್ನೋ ಕಾರಣಕ್ಕೆ ಇದು ಹೇಳ್ತೇವೆ. ಯಾಕಂದ್ರೆ ನಾನೇನು ಆಸ್ತಿ ಮಾಡಿಲ್ಲ, ನಾನೇನು ದೊಡ್ಡ ಶ್ರೀಮಂತ ಅಲ್ಲ, ನಾನು ಈಗಲೂ ಪುಟ್ಪಾತೆ, ನಾನು ಈಗಲೂ ಬಡವನೇ. ಆದ್ರೆ ನನಗೆ ಈ ದುಡ್ಡು ಕೊಟ್ರೆ ನಿನಗೆ ಎಲ್ಲಿ ಕೊಡ್ಬೇಕು ಅಂತ ನನಗೆ ಚೆನ್ನಾಗಿ ಕಲ್ಸಿ ಅಂತ ದೇವ್ರು.
ಖಂಡಿತ. ಆದ್ರೆ ಕುಟುಂಬದವರು, ಈಗ ನಿಮ್ಮ ಹೆಂಡತಿ ಮಕ್ಕಳಿರ್ಬೋದು, ಅವರು ಇಷ್ಟು ವರ್ಷ ಮಾಡಿದ್ ಸಾಕು ಸಮಾಜ ಸೇವೆ ಅಂತ ಹೇಳಿ, ನಮ್ದು ಅಂತ ಏನೋ ಮಾಡ್ಕೊಳ್ಳೋಣ ಈ ಥರದ್ದು ಏನಾದ್ರು ಹೇಳ್ತಾರೆ? ಇಲ್ಲ ಮಾಡಿ, ಅದೇ ಭಗವಂತನ ಆಶೀರ್ವಾದ ಅಂತಾರೆ.
ಇಲ್ಲ, ನಮ್ಮ ಮನೆಗೊಳಗೆ ಈಗಲೂ ಸಪೋರ್ಟ್ ಐತಿ.
ಹೌದಾ?
ರಾಜಕೀಯ ಮಾಡಬೇಡ ಅಂತಾರವೇನಃ, ಈ ಸಮಾಜ ಸೇವೆ ಮಾಡೋದ್ರಾಗ ಯಾವುದೇ ಕಾರಣಕ್ಕೂ ಇನ್ ಸರಿ ನೀನು ಎಲ್ಲ ನಮ್ಮ ಇಡೀ ಫ್ಯಾಮಿಲಿ, ನನ್ನ ಮಕ್ಳು ಸಮೇತ ಹೆಲ್ಪ್ ಮಾಡೋ ವಿಚಾರದ ಮಾತ್ರ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ನನಗೆ ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಯಾವ್ದು ಕೇಳಲ್ಲ. ಎಷ್ಟಿರ್ತವ ಈಗ, ಯಾಕಂದ್ರೆ ಹುಟ್ಟಿರೋದೇ ಬಡತನ. ಹಂಗಾಗಿ ಏನು ದೇವ್ರು ಕೊಟ್ಟರೆ ನಾಲ್ಕು ಜನಕ್ಕೆ ಇದು ಮಾಡ್ಬೇಕು ಅನ್ನೋ ಕಾರಣ. ಹಂಗಾಗಿ ಅದು ಫುಲ್ ನಮ್ಮ ಫ್ಯಾಮಿಲಿ ಫುಲ್ ಸಪೋರ್ಟ್ ಆಗಿ.
ಖಂಡಿತ. ನಿರಂತರವಾಗಿ ನೀವು ಸಮಾಜ ಸೇವೆಯನ್ನ ಮಾಡ್ಕೊಂಡು ಬರ್ತೀರಿ. ರಾಜಕೀಯದಲ್ಲೂ ಕೂಡ ಒಂದು ಸೇವೆಯನ್ನು ಸಲ್ಲಿಸಬೇಕು ಅನ್ನುವಂಥ ಯೋಚನೆ ಯಾಕೆ ಬಂತು, ಹೇಗೆ ಬಂತು, ಹೆಂಗೆ ಎಂಟ್ರಿ ಪಡ್ಕೊಂಡ್ರಿ ಅಂತ?
ಅದೇ ಈಗ ಈ ತರೀಕೆರೆ ಸಮಾಜ ಸೇವೆ ಮಾಡ್ತಾ ಇದ್ವಲ್ಲ, ಅಲ್ಲೇನಾಗಿತ್ತು, ನನ್ನ ನನ್ನ ಹಿತೈಷಿಗಳು, ನನ್ನ ಕೊಲೀಗ್ಸ್ ಎಲ್ಲ ಇದ್ದಾರೆ. ಏನಂದ್ರೆ ಎಷ್ಟು ದಿವಸ ಅಂತ ಈ ಸ್ವಂತ ದುಡ್ಡನಾಗೆಲ್ಲ ಮಾಡೋಕ್ಕಾಗುತ್ತೆ. ಅದೇ ಪೊಲಿಟಿಕಲ್ ಗ್ರಿಪ್ ಇದ್ರೆ ಸ್ವಲ್ಪ ಸರ್ಕಾರ. ಆಮೇಲೆ ಅಲ್ಲಿ ತರೀಕೆರೆಗೆ ಏನಾಗಿತ್ತು ಅಂದ್ರೆ, ಈ 13 10ರಿಂದ ಈ ಕಡೆಗೆ 20 ಕಿಲೋಮೀಟರ್ಗೆ ಭದ್ರಾ ಮೇಲ್ದಂಡೆ ಐತಿ. ಆದ್ರೆ ನಮ್ ಕುಡಿಯೋ ನೀರಿನ ಸಮಸ್ಯೆ, ಎಷ್ಟೋ ತೋಟಗಳು ಒಣಗೋದು. ಸೊ ಹಂಗಾಗಿ ಆಮೇಲೆ ರೋಡ್ಗಳು, ಆಮೇಲೆ ಬಗಾರ್ ಕುಮ್ ಸಮಸ್ಯೆಗಳಿದಾವೆ. ಹಂಗಾಗಿ ಏನೋ ಪ್ರತಿ MLAಗಳು ಬಂದಿರೋದು ಅವ್ರವ್ರ ಪಾಠ ಅವ್ರ ಕೆಲಸ ಮಾಡಿದ್ದಾರೆ, ಯಾರೇನು ಅವ್ರದೇ ಆದ ಇಚ್ಛಾಶಕ್ತಿಯಲ್ಲಿ ಮಾಡಿದ್ದಾರೆ. ನಾನು ಒಂದು ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋದ್ರೆ ಈ ಸಮಾಜ ಸೇವೆ ಜೊತೆಗೆ ಪೊಲಿಟಿಕಲ್ ಗ್ರಿಪ್ಪು ಸಿಕ್ಕರೆ, ಆಮೇಲೆ ಬೇರೆ ಬೇರೆ ಇತ್ತು ನನಗೆ, ಬೇರೆ ಬೇರೆ ಅಚೀವ್ ಏನಿತ್ತು ಅಂದ್ರೆ ಈ ಸಮಾಜ ಸೇವೆನ ಎಸ್ಟಾಬ್ಲಿಷ್ ಮಾಡಬೇಕು ಅಂತ ಇತ್ತು. ಬೇರೆ ತಾಲೂಕುಗಳಿಗೆ, ಕಡೂರಿಗೆ ಈ ತರ ಒಂದು 10 ಜನ ಗ್ರೂಪ್ ಮಾಡ್ಕೋಬೇಕು. ಅಲ್ಲಿ ನೇರವಾಗಿ ಈಗ ಫಾರ್ ಎಕ್ಸಾಂಪಲ್ ಏನಾಗುತ್ತೆ ಅಂದ್ರೆ, ಈ ಯಾವುದೇ ಕ್ಯಾಸ್ಟ್ ಆಗಿರ್ಲಿ, ಬಡತನ ಅಂತೂ ಇದ್ದೇ ಇರುತ್ತಾ, ಸ್ವಾಭಿಮಾನಿಗಳು ಅಷ್ಟೇ. ಇಲ್ಲಿ ಏನಾಗುತ್ತೆ, ಒಬ್ರು ಅಂಗವಿಕಲರಿರ್ತಾರೆ ಅವ್ರ ಮನೆಗೆ, ಇಲ್ಲ ಮಗಳಿಗೆ ಫೀಸ್ ಕಟ್ಟೋದಿರುತ್ತೆ, ಒಬ್ಳು ಮದುವೆಗೆ ಬಂದಿರ್ತಾರೆ, ಇಲ್ಲ ಅಪ್ಪ ಹಾಸ್ಪಿಟ್ಲ್ ತೋರಿಸ್ಬೇಕಾಗಿರುತ್ತೆ. ಸೊ ಇಂಥವೆಲ್ಲ ಸಮಸ್ಯೆಗಳು ಇರ್ತವೆ. ಅವನ ನೇರವಾಗಿ ಗುರುತಿಸಿ ಅವ್ರಿಗೆ ಕೈಲಾದಷ್ಟು ಸಹಾಯ ಮಾಡೋ ಕೆಲಸ, ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ ಅವ್ರಿಗೆ ಹೆಲ್ಪ್ ಮಾಡೋಂಥ ಕೆಲಸ ಮಾಡಬೇಕು ಅಂತ ಒಂದು ದೊಡ್ಡ ಆಸೆ ಇಟ್ಕೊಂಡಿದ್ದೆ. ಅದಕ್ಕೋಸ್ಕರನೇ ಪೊಲಿಟಿಕಲಿಗೆ ಹೋದೆ. 13 ಚುನಾವಣೆಗೆ ಒಂದು 600 ಓಟ್ ಹಾಕಿದ್ರೆ ಅವತ್ತು ನಾನು MLA ಆಗ್ಬಿಡ್ತಿದ್ದೆ. ಅವತ್ತು ನನ್ನ ದುರಾದೃಷ್ಟ, ಅವತ್ತು ಇದಾಗ್ಲಿಲ್ಲ. ಮತ್ತೆ 18 ಚುನಾವಣೆಗೆ ಯಡಿಯೂರಪ್ಪರು ಸ್ವತಃ ಫೋನ್ ಮಾಡಿ, ನಿನಗೆ ಹಿಂದುಳಿದ ವರ್ಗದ ಲೀಡರ್ ಇದೆಯಾ, ನಿನಗೆ ರಾಜಕೀಯದ ಭವಿಷ್ಯ ಐತೆ, ನಾನು ಬೆಳೆಸ್ತೀನಿ, ನಿಂದು ದಯವಿಟ್ಟು ನಿಲ್ಬೇಡ ಅಂದರು.
ಹ್ಮ್ ಹ್ಮ್
ಸೊ ನಾನು MLCಗೋ ಅಥವಾ ಯಾವುದೇ ಆಸೆ ಕಾರಣಕ್ಕೆ ಏನಾರು ನಾನು ಇದ್ದಿದ್ರೆ ನಾನು ವಿಧಾನಸೌಧಕ್ಕೆ ಹೋಗ್ತಿದ್ದೆ.
ಇಷ್ಟೊತ್ತಿಗೆ ವಿಧಾನಸೌಧ ಹೋಗ್ಬಾರ್ದು. ಹಾ ಹಾ
ನನಗೆ ಜನರ ಆಯ್ಕೆ ಮಾಡಬೇಕು, ಜನರು ನನ್ನ ಈ ಸಮಾಜ ಸೇವೆ ಒಪ್ಕೊಂಡು ಅಥವಾ ನನ್ನ ಈ ಗೋಪಿಕೃಷ್ಣ ಅಂತ ನಮ್ಮ ಅದನ್ನ ಇಷ್ಟಪಟ್ಟು ನನ್ನ ವಿಧಾನಸೌಧಕ್ಕೆ ಈಗ ಮೊನ್ನೆ 15-22 ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಸ್ವತಃ ಕರೆದು ಸಾಹೇಬರು, ಪಾಪ ಇಲ್ಲಪ್ಪ ಸ್ವಲ್ಪ ಬೇರೆ ಬೇರೆ ಅಲ್ಲಿ ಇಂಟೆಲಿಜೆನ್ಸಿ ರಿಪೋರ್ಟ್ ಎಲ್ಲ ನಿಮ್ಮ, ಯಾಕೆಂದ್ರೆ ನನ್ನ ಸಮಾಜ ಇಲ್ಲ ಅಲ್ಲಿ, 2-3 ಸಾವಿರ ಜನ ಇದ್ದಾರೆ, ಅವರಿಗೆ ಪಾರ್ಟಿ ಅಧಿಕಾರಕ್ಕೆ ಬರಬೇಕು ಅನ್ನೋದು ಎಲ್ಲರಿಗೂ ಸಹಜವಾಗಿದ್ದೇ ಇರುತ್ತೆ.
ಹ್ಮ್ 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 ಸಹಜವಾಗಿರತ್ತೆ. ಹಾ
ಆ ಕಾರಣಕ್ಕೆ ನಿನಗೆ MLC ಮಾಡ್ತೀನಿ, ದಯವಿಟ್ಟು ನೀನು ಎಲೆಕ್ಷನ್ ನಿಲ್ಬೇಡ ಅಂತ ಪಾಪ ಸ್ವತಃ ನನ್ನ ಮನೆ ಕರೆದು ಹೇಳಿದ್ರು.
ಹಾ ಹ್ಮ್ ಹ್ಮ್
ಅವಾಗ ಇಲ್ಲ ಸರ್, ನಾನು ಅಲ್ಲಿ ಏನಂದ್ರೆ ನನ್ನ ಕ್ಷೇತ್ರದಾಗೆ ಜನರ ಆಯ್ಕೆ ಮಾಡಿ ವಿಧಾನಸೌಧಕ್ಕೆ ಹೋಗ್ಬೇಕು, ಹಂಗೆ ದುಡ್ಡಿಗೆ ಆಸೆ ಪಡೋದಾಗಿದ್ರೆ ಅಧಿಕಾರಕ್ಕೆ ಆಸೆ ಪಡೋದು ಯಾವತ್ತೂ MLC ನಾನು.
ಹಾ ಹಾ ಹೌದು.
ಸೊ
ಅಲ್ಲ ಅಲ್ಲ, ನಾನು ಹಂಗೆ ಸಣ್ಣದು ಒಂದು ಪಾಸ್ ತಗೋತೀನಿ. ಈಗ ಆ ಹಠ, ಆ ಛಲ, ಆ ಸ್ವಾಭಿಮಾನಕ್ಕೆ ಬಿದ್ದು ವಿಧಾನಸೌಧಕ್ಕೆ ಹೋಗೋ ಅವಕಾಶವನ್ನು ಕಳ್ಕೊಂಡು ಜನಸೇವೆ ಮಾಡೋದು ಸ್ವಲ್ಪ ಪೋಸ್ಟ್ಪೋನ್ ಆಗ್ತಿದೆಯೇನೋ. ಆ ಅವಕಾಶ ಈಗ ದೊಡ್ಡ ದೊಡ್ಡ ನಾಯಕರೇ ಆ ಆಶ್ವಾಸನೆ ಕೊಟ್ಟಾಗ ಅದನ್ನು ಸದ್ಬಳಕೆ ಮಾಡಿಕೊಂಡು ಆಯ್ತು ಅಂತ ಹೇಳಿ ಮುನ್ನುಗ್ಬೋದಲ್ಲ.
ಇಲ್ಲ, ಈಗ ನಾನೊಂದು ಏನು ಮಾನಸಿಕವಾಗಿ ಡಿಸೈಡ್ ಮಾಡಿದ್ದೀನಿ ಅಂತಂದ್ರೆ, ಪೊಲಿಟಿಕಲ್ ಆಗಂತೂ ಇದ್ದೇ ಇರ್ತೀನಿ, ನಾವೇನು ಸನ್ಯಾಸಿಗಳೆಲ್ಲ, ಪೊಲಿಟಿಕಲ್ ಇಂಟ್ರೆಸ್ಟ್ ಐತಿ, ಪೊಲಿಟಿಕಲ್ ಇದ್ದೇ ಇದ್ದೀನಿ, ಎಲ್ಲ ಪಾರ್ಟಿಗೂ ನನಗೆ ಲೀಡರ್ಸ್ ನನಗೆ ಪರಿಚಯ ಇದ್ದಾರೆ.
ಹಾಂ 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 ಹ್ಮ್
ಸೊ ನಾನು ಅಕಸ್ಮಾತು ಪೊಲಿಟಿಕಲಾಗಿ ಅಚೀವ್ ಮಾಡೋಕ್ಕಾಗಲಿಲ್ಲ ಅಂದರೆ ನನಗೆ ಸ್ವಲ್ಪ ಸಾರ್ವಜನಿಕವಾಗಿ ಸ್ವಲ್ಪ ದೊಡ್ಡ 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 ಲಿಂಕ್ ಇದೆ, ಅವರೆಲ್ಲ ನನಗೆ ಸ್ವಲ್ಪ ಹೆಲ್ಪ್ ಮಾಡಿದರೆ ನನ್ನದೇ ಆದ ಒಂದು ಪಡೆ, ಇದು ನನ್ನ ಇಮ್ಯಾಜಿನ್, ಇದು ನನ್ನ ಕನಸಿದು, ದೊಡ್ಡೊಂದು ಪಡೆ ಕಟ್ಟಿ ಒಂದು ತರೀಕೆರೆಗೆ ಒಂದು ಸರಿ ಕಡೂರಿಗೆ ಒಂದು 10 ಜನ ಸಂಘ ಕಟ್ಟಿ ಅವರಿಗೆಲ್ಲ ಒಂದು ಯೂನಿಫಾರ್ಮ್ ಕೋಡ್ ಮಾಡ್ಕೊಂಡು ಅವ್ರಿಗೊಂದು ವೆಹಿಕಲ್ ಮಾಡಿ ಯಾರ್ಯಾರು ಎಲ್ಲೆಲ್ಲಿ ಗೊತ್ತಾಗುತ್ತೆ, ತಿಳ್ಕೊಂಡ್ರೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಒಂದು ಕನಸು ಕನಸು. ಹಾಂ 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 ಸಂಘಗಳ ಥರ. ಹಾಂ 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 ಹೌದು ಹೌದು ಹೌದು.
ಅದೇನು ದೊಡ್ಡ ಒಂದು ಕಾನ್ಸ್ಟಿಟ್ಯೂನ್ಸಿ ಅಂದರೆ ಒಂದು 200-300 ಗ್ರಾಮ ಇರುತ್ತೆ, ಅಲ್ಲಿ ಯಾರಿಗೆ ಯಾರಿಗೆ ನೋವಿರುತ್ತೋ ಅವರಿಗೆ ಅದು ನಮ್ಮದೇ ಆದ ಒಂದು ಪಡೆ.
ಹಾಂ ಹಾಂ
ಅದಕ್ಕೆ ನಾನು ಒಂದ್ಸಲ ಏನೇನು ಯೋಚನೆ ಮಾಡ್ತೀನಿ ಅಂದರೆ, ನನಗೆ 1,000 ಜನ ಹುಡುಗರನ್ನ ಈ ಮಿಲ್ಟ್ರಿಗೆ ಹೋಗ್ತಾರಲ್ಲ, ಅಂದರೆ ಅವ್ರಿಗೆ ಹೆಂಗೆ ಅಂದರೆ ಮಿಲ್ಟ್ರಿಗೆ ಹೋದ್ರೆ ಪಾಪ ಪ್ರಾಣ ದೇಶದ್ದಷ್ಟೇ ಅವ್ರಿಗೆ ವಿಚಾರ, ತಂದೆ ತಾಯಿ ಹಂಗೆ 1,000 ಜನ ಕೈ ಸಿಕ್ಬಿಟ್ಟು ನನಗೇನಾರ ಒಂದು ಅಮೌಂಟ್ ಸಿಕ್ಕರೆ ನಾನು ಇಡೀ ಇದಕ್ಕೆ ಎಸ್ಟಾಬ್ಲಿಷ್ ಮಾಡಬೇಕು ಅಂತಿದ್ದೀನಿ ಸೋಷಿಯಲ್ ಸರ್ವಿಸ್ನ.
ಹ್ಮ್ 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 ಹ್ಮ್
ಆಮೇಲೆ ಇದಾರೆ ಇಚ್ಛಾಶಕ್ತಿ ಇರೋರು, ನಾನು ಯಾರಿಗೆ ಏನು ಕೊಡ್ತೀನಿ ಅನ್ನೋದ್ರ ಮೇಲೆ ನಾನು ಹೇಳಿದ್ರೆ ಜನಕ್ಕೆ ಜನ ಫಂಡ್ ಕೊಡಕ್ಕೆ ರೆಡಿ ಇದ್ದಾರೆ, ಅದನ್ನ ತಲುಪಿಸ್ಬೇಕಷ್ಟೇ ಅವರಿಗೆ.
ಹ್ಮ್ ಹೌದು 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 ಹೌದು
ಅದನ್ನ ಮಿಸ್ಯೂಸ್ ಮಾಡ್ತೀವಿ ಅಂದ್ರೆ ಜನ ಕೊಡಲ್ಲ, ಆದ್ರೆ ಜನ ಕರೆಕ್ಟಾಗಿ ತಲುಪಿಸ್ತಾರೆ ಅನ್ನೋದೇನಾರ ಗ್ಯಾರಂಟಿ ಕೊಟ್ರೆ ನೀನು ಬೇಕ ಸಾವಿರಾರು ಜನ ಕೊಡಕ್ಕೆ ರೆಡಿ ಇದ್ದಾರೆ.
ಹೌದು ಹೌದು. ನಂಬಿಕೆ ಬಂತು ಅಂದ್ರೆ ಹಾ ಹೌದು.
ಅದನ್ನ ನಾನು ಒಂದು ಗ್ರೂಪ್ ಕಟ್ಕೊಂಡು ನಂದೇ ಆದ ಒಂದು ಪಡೆ ಕಟ್ಕೊಂಡು ಈ ಸೋಷಿಯಲ್ ಸರ್ವಿಸ್, ಈಗ ಸತ್ತೋಗಿದ್ರೆ ಹೋಗಿ ಕೊರೋನಾದ ಸತ್ತೋಗಿದ್ರೆ ಸತ್ತೋಗಿದ್ದು, ಎಷ್ಟು ಜನ ಸತ್ತೋಗಿಲ್ಲ, ಎಂತೆಂಥ ಸಾವಿರಾರು ಕೋಟಿ ಇರೋದೆಲ್ಲ ಸತ್ತೋಗಿಲ್ಲ.
ಹಾ ಹಾ ಹ್ಮ್ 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 ಹ್ಮ್
ಇರೋ 4 ದಿವಸ ಹೆಲ್ಪ್ ಮಾಡೋಣ, ಕೊನೆಗೆ ಅನಿವಾರ್ಯ ಸಹಾಯದ ಇದ್ದೇ ಇರುತ್ತೆ. ಇರೋ ದಿವಸ 4 ದಿವಸ 4 ಜನಕ್ಕೆ ಗುರ್ಸ್ಕೊಳ್ಳೋಣ, ಜನಕ್ಕೆ ಗೋಪಿಕೃಷ್ಣ ಇಂಥವ್ರಿಗೆ ಹೆಲ್ಪ್ ಮಾಡಿದ್ನಪ್ಪ, ನಾನು ಯಾಕೆ ಇಂಥ ಹೆಲ್ಪ್ ಮಾಡ್ಬೋದು, ಆ ಮೋಟಿವೇಶನ್ ಆಗಲಿ ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಹೋರಾಟ ಮಾಡ್ತೀನಿ.
ಹಾ ಹ್ಮ್ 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 ಹಾ ಆ ಹಾ
ಒಟ್ಟಾರೆ ಸಾರಾಂಶ 4 ಜನಕ್ಕೆ ಸಹಾಯ ಆಗ್ಬೇಕು, 4 ಜನ ನಮ್ಗೆ ರೆಕಗ್ನೈಸ್ ಮಾಡಬೇಕು, ಒಳ್ಳೆ ಮನುಷ್ಯಪ್ಪ ಒಳ್ಳೆಯವರು ಅಂತ ಗೊತ್ತಾದಾಗ ಗ್ಯಾರಂಟಿ ಹೆಲ್ಪ್ ಮಾಡ್ತಾರೆ ಜನ.
ಹಾ ಹೌದು ಹೌದು.
ಯಾಕೆಂದ್ರೆ ಕೊಡೋ ಇಚ್ಛಾಶಕ್ತಿ.
ಹಾಂ
ಆದ್ರೆ ಅಲ್ಲೂ ಕರ್ನಾಟಕದ ಭಾರಿ ಫೀಲಿಂಗ್ ಜಾಸ್ತಿ, ಒಂಥರ ಭಾವನೆಗಳಿದ್ದಾವೆ.
ಹಾಂ ಹೌದೌದು, ಭಾವನೆಗಳಿದ್ದಾವೆ. ಹಾಂ.
ಅವರಿಗೆ ಒಳ್ಳೆತನ ಮಾಡ್ತಾರೆ, ಒಳ್ಳೇದಕ್ಕೆ ಸದ್ವಿನಿಯೋಗ ಮಾಡ್ತಾರೆ ಅನ್ನೋ ಕಾರಣ ಇದ್ರೆ ಜನ ಬೇಕಾದಷ್ಟು ಫಂಡ್ ಕೊಡೋರಿದ್ದಾರೆ.
ಹ್ಮ್ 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 ಹ್ಮ್
ಈಗ ನಮ್ಮ ಹತ್ರ ನನ್ನದು ಏನೂ ಇಲ್ಲ, ನಾನು ನಾಳೆ ಎಲೆಕ್ಷನ್ ಬಂದ್ರೆ ಎಲೆಕ್ಷನ್ ಇರ್ತೀನಿ ನಾನು.
ಹ್ಮ್ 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 ಹ್ಮ್.
ನನಗೆ ಜನ ಕೂಡ ರೆಡಿ ಇದ್ದಾರೆ, ಕೊಡ್ತಾರೆ ಜನ. ಯಾಕಂದ್ರೆ ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ಕಾರಣಕ್ಕೆ.
ಹಾಂ, ನನ್ನ ಹಂಗಾರೆ ಇಲ್ಲಿಗ ರಾಜಕೀಯದಲ್ಲಿ ನೋಡಿ, ನನಗೆ 600 ಓಟುಗಳು ಅಂತ ಹೇಳಿದಾಗ ಬಹಳ ನೋವಾಗುತ್ತೆ.
ಆದ್ರೆ
ಅಂದರೆ ಒಂದು ಒಳ್ಳೆ, ಅಂದರೆ ಉಳಿದಿರೋ ಅಷ್ಟು ಜನ ನಿಮ್ಮ ಜೊತೆಗೆ ನಿಂತ್ಕೊಂಡಿದ್ದಾರೆ ಅಂತ ಅಲ್ವಾ?
ಇದ್ದಾರೆ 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 ಇದ್ದಾರೆ
ಈ ಅಂತಹ ಡಿಸಪಾಯಿಂಟ್ಗಳನ್ನು ನೀವು ಹೆಂಗೆ ಸ್ವೀಕಾರ ಮಾಡ್ತಿದ್ರಿ? ಏಕೆಂದರೆ ನೀವು ಮಾಡುವಂಥ ಜನಸೇವೆಯನ್ನು ಮೆಚ್ಚಿಯೇ ಓಟ್ ಹಾಕಿರೋದು.
100%.
ಆಮೇಲೆ ಒಂದು ಭಾಗದ ಜನ ನಿಮ್ಮ ಜೊತೆಗೆ ನಿಂತ್ಕೊಂಡಿದ್ದಾರೆ, ನಿಮ್ಮಿಂದನೇ ಎಲ್ಲವೂ ಆಯಿತು ಅಂತ ಹೇಳೋರು ಓಟಾಗಿ ಕನ್ವರ್ಟ್ ಆಗಬೇಕು ಅಂದರೆ ಸ್ವಲ್ಪ ಕಷ್ಟ ಆಗಿದೆ ಇದುವರೆಗಿನ.
ಹೌದು.
ಹಾಗಾಗಿ ಹಾಂ
ಆ ಎಲೆಕ್ಷನ್ ಸ್ಟ್ರಾಟಜಿ ಅದೇನಾಗುತ್ತೆ ಅಂದ್ರೆ, ನಮಗೂ ಎಲ್ಲ ಎಲೆಕ್ಷನ್ ಸ್ಟ್ರಾಟಜಿನೂ ಗೊತ್ತು, ಆದ್ರೆ ನಂದು ಮೋಟಿವ್ ಉದ್ದೇಶ ಬೇರೆ ಐತಿ.
ಹಾಂ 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 ಹಾಂ
ಈಗ ನನಗೂ ಎಂಡ ಕೊಟ್ಟು ಮನೆ ಮನೆಗೆ ಇಷ್ಟಿಷ್ಟು ದುಡ್ಡು ಕೊಟ್ಟು ಈಗ ದಿನ ಸಮಾಜ ಸೇವೆ ಮಾಡೋದೆಲ್ಲ ನಿಲ್ಲಿಸಿ ಲಾಸ್ಟಿಗೆ ಎಲ್ಲರ ಮನೆಗೂ ಎಂಡ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಳ್ಳೋದು ನನಗೂ ಗೊತ್ತು.
ಹ್ಞೂ
ಬಟ್ ಅದೆಲ್ಲ ಬೇಡ.
ಹ್ಞೂ ಅದು ಬೇಡ. ಹಾಂ
ಆಮೇಲೆ ತರೀಕೆರೆದು ಅವ್ನು ಸ್ವಲ್ಪ ಅದು ತರೀಕೆರೆ ಅಂತ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೂ ಇರ್ತಾರೆ, ಒಳ್ಳೇದಕ್ಕೆ ಕೆಟ್ಟದಕ್ಕೆ ಬೆಲೆ ಕೂಡ ಪ್ರಪಂಚಕ್ಕೆ ಎಲ್ಲದೂ ಇರ್ತಾರೆ.
ಹ್ಞೂ ಹ್ಞೂ
ಬಟ್ ಏನೋ ನಂದೊಂಥರ ಭಾವನೆ, ನನಗೆ ಅದೆಲ್ಲ ಬೇಡ, ಪ್ರೀತಿಯಿಂದ ಜನ ಗೆಲ್ಲಿ, ಪ್ರೀತಿಯಿಂದ ಜನ ನಾನು ಸ್ವೀಕರಿಸ್ಲಿ ಅಂತ ಹೋರಾಟ ಮಾಡ್ತಲೇ ಇದ್ದೀನಿ.
ಹ್ಞೂ ಹಾಂ. ಈಗ ಸೋಲಾಗಿದೆ ಅಂದ ತಕ್ಷಣ ರಾಜಕೀಯ ಬಿಟ್ಬಿಡ್ತೀರಾ, ಇನ್ನೂ ಪ್ರಯತ್ನ ಮಾಡ್ತೀರಾ?
100% ಮಾಡ್ತೀನಿ, 100% ರಾಜಕೀಯದಲ್ಲೂ ಇರ್ತೀನಿ, ಸಮಾಜ ಸೇವೆಗೂ ಮುಂದುವರಿಸ್ತೀನಿ.
ಮಾಡ್ತೀರಿ. ಹಾಂ. ಪಕ್ಷೇತರವಾಗಿ ಮುಂದುವರಿತೀರಾ ಅಥವಾ ಪಕ್ಷದ ಮೂಲಕ ಹೆಂಗೆ?
ನೋಡೋಣ, ರಾಜಕೀಯ ನಾಯಕರು ಏನೇನು ಡಿಸೈಡ್ ಮಾಡ್ತಾರೋ ಮಾಡಲಿ.
ಹಾಂ
ನಾನಂತೂ ಈಗ ಯಾವ ಪಕ್ಷಕ್ಕೂ ಹೋಗಬಾರ್ದು ಅಂತ ಮಾನಸಿಕವಾಗಿ ಪ್ರಿಪೇರ್ ಇದ್ದೀನಿ.
ಹಾಂ
ಜನ ಮನಸ್ಸು ಮಾಡಿದರೆ ನೀನೇನು ಯಾವ ಪಕ್ಷನೂ ಬೇಕಾಗಿಲ್ಲ.
ಹ್ಞೂ
ಜನ ಮನಸ್ಸು ಮಾಡಿದರೆ ನನ್ನ ಕಾನ್ಸ್ಟಿಟ್ಯೂನ್ಸಿ ಜನ ಮನಸ್ಸು ಮಾಡಬೇಕು.
ಹ್ಞೂ ಹಾಂ ಹಾಂ
ನಾನು ಏನು ಅಂತ, ನಾನು ಏನಾಗಿತ್ತೆ, ನಾನು ಏನು ಮಾಡ್ತೀನಿ ಅಂತ ನೋಡೋಕ್ಕಾದ್ರೂ ಜನ ಕೊಡಲಿ ಅಂತ ಬಯಸಿರೋದು.
ಹ್ಞೂ ಹ್ಞೂ
ನನಗೆ ಕೊಡೋದು 50 ವರ್ಷ ಕೊಡ್ತಾರೆ ಜನ, 5 ವರ್ಷ, 5 ವರ್ಷಕ್ಕೆ ಒಂದೇ ಒಂದು ಓಟ್ ಕೊಡ್ರಿ ಅಂತ ಕೇಳಿದ್ದು ನಾನು.
ಹೌದು, 5 ವರ್ಷಕ್ಕೆ. ಹಾಂ
ನಾನು ಮುಂದೆ ಏನು ಮಾಡ್ತೀನಿ ಅಂತ ನೋಡಕ್ಕಾರ ಮಾಡ್ರಿ ಅಂತ ಕೇಳಿದ್ದು.
ಹಾಂ ಹೌದು, 4 ಜನಕ್ಕೆ ಮಾದರಿ ಆಗುವಂಥ ಕೆಲಸ ಮಾಡ್ಬೋದು.
ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ನಾನು ಏನು ಮಾಡ್ತೀನೋ ಅದು ಬೇರೆ ಕಾನ್ಸ್ಟಿಟ್ಯೂನ್ಸಿ ನೋಡಿ ಕಲ್ತ್ಕೊಳ್ಳಿ ಅನ್ನೋ ಮೆಸೇಜ್ ಕೊಡಬೇಕು ಅಂತ ನಾನು ಹೋರಾಟ ಏನು ಮಾಡ್ತೀವಿ ಅದನ್ನ ನನ್ನ ಕಾನ್ಸ್ಟಿಟ್ಯೂನ್ಸಿ ಯಾಕೋ ಹತ್ರಕ್ಕೆ ತರ್ತಾ ಇದ್ದಾರೆ, ಇನ್ನು ಗುರಿ ಮುಟ್ಟಕ್ಕೆ ರೀಚ್ ಮಾಡೋಕೆ ಆಗ್ತಿಲ್ಲ.
ಹ್ಞೂ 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 ಹ್ಞೂ
ನನಗೆಲ್ಲ ಆಶಾಭಾವನೆ ಮುಂದೆ ಒಂದೇ ಸಲ ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಐತಿ.
ಹಾಂ ಹಾಂ ಹಾಂ
ಆ ನಂಬಿಕೆ ಮೇಲೆ ಮುಂದುವರಿತಾ ಇದ್ದೀನಿ. ಜನ ಪ್ರೀತಿ ಗಳಿಸೇ ಗಳಿಸ್ತೀನಿ. ಯಾವುದೇ ಕಾರಣಕ್ಕೂ ನಾನು ಇದು ಹಿಂದೆ ಸೆರಗ ಅಂತ ಪ್ರಮೇಯನೇ ಇಲ್ಲ. ಯಾಕೆಂದರೆ ನನ್ನ ಫ್ಯಾಮಿಲಿ ಅಷ್ಟು ಸಪೋರ್ಟ್ ಐತೆ ನನಗೆ.
ಖಂಡಿತ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಸಾಮಾಜಿಕವಾಗಿ ಯಾವ ರೀತಿ ಸಹಾಯವನ್ನು ಮಾಡ್ಬೋದು ಮತ್ತು ರಾಜಕೀಯವಾಗಿ ಏನೆಲ್ಲ ಸಮಸ್ಯೆಗಳನ್ನು ಎದುರಿಸಿದ್ರಿ ಮತ್ತು ಆ ಗುರಿಯನ್ನು ಬಹಳ ಸ್ಪಷ್ಟವಾಗಿ ನೀವು ತಿಳಿಸ್ಕೊಟ್ರಿ. ಧನ್ಯವಾದ ನಿಮಗೆ.
ಆಯ್ತು, ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಜನಸೇವೆ ಅನ್ನೋದನ್ನು ಮಾಡೋದಕ್ಕೆ ಯಾವುದೇ ಮಾರ್ಗ ಆಗಿದ್ರೂ ಸರಿ, ದುಡಿದ ಒಂದು ಹಣನ ಖಂಡಿತವಾಗ್ಲೂ ಸಮಾಜ ಸೇವೆಗೆ ವಿನಿಯೋಗಿಸ್ಬೇಕು ಅನ್ನೋದಕ್ಕೆ ಇವರು ಸ್ಪಷ್ಟ ನಿದರ್ಶನ ಅಂತಲೇ ಹೇಳ್ಬೋದು. ನೋಡಿ, ನಿರಂತರವಾಗಿ ಕಳೆದ 14 ವರ್ಷಗಳಿಂದ ಜನಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ರಾಜಕೀಯವಾಗಿ ಸಾಧ್ಯವಾದರೆ ಸಾಧನೆಯನ್ನು ಮಾಡುವಂಥದ್ದು, ಜನರನ್ನು ತಲುಪುವಂಥದ್ದು, ಸಾಧ್ಯವಾಗಿಲ್ಲ ಅಂದರೆ ನನ್ನದೇ ಒಂದು ಪಡೆಯನ್ನು ಕಟ್ತೀನಿ, ಜನಸೇವೆಯನ್ನು ಮಾಡ್ತೀನಿ ಅನ್ನುವಂತಹ ಮಾತನ್ನು ಗೋಪಿಕೃಷ್ಣ ಅವರು ತಿಳಿಸಿದ್ದಾರೆ. ಅವರ ಯೋಜನೆ ಖಂಡಿತವಾಗ್ಲೂ ಆದಷ್ಟು ಬೇಗ ಈಡೇರಲಿ ಅಂತ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.